ನಮಸ್ಕಾರ ಸ್ನೇಹಿತರೆ, ಇವತ್ತು ಪಾರಂಪರಿಕವಾಗಿ ಒಂದು ಹೇರ್ ಆಯಿಲ್ ತುಂಬ ಸಿಂಪಲ್ ಆಗಿ ಕೆಲವೊಂದು ಪದಾರ್ಥಗಳನ್ನು ಅಂದರೆ ಎಂಬತ್ತೈದು ಪದಾರ್ಥಗಳನ್ನು ಹಾಕಿ ಯಾವ ರೀತಿ ಒಂದು ಹೇರ್ ಆಯಿಲ್ನ ರೆಡಿ ಮಾಡ್ಕೋಬೋದು, ಏನೇನು ಸಮಸ್ಯೆಗೆ ಒಳ್ಳೆಯದು ಮತ್ತು ನಿಮ್ಮ ಕೂದಲು ಸಂಬಂಧಪಟ್ಟ ಎಲ್ಲ ರೀತಿ ಸಮಸ್ಯೆನೂ ಇದರಲ್ಲೇ ನಿವಾರಣೆ ಮಾಡ್ಕೋಬೋದು. ಅದ್ಭುತವಾಗಿರೋ ಒಂದು ಒಂದು ಹೇರ್ ಆಯಿಲ್ನ ರೆಡಿ ಮಾಡೋದನ್ನು ಪಾರಂಪರಿಕವಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಏನೇನು ಪದಾರ್ಥಗಳು ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದರಲ್ಲಿ ಹಲವಾರು ಪದಾರ್ಥಗಳನ್ನು ಹಾಕಿದ್ದೀವಿ. ಒಂದೊಂದಾಗಿ ಹೇಳ್ತೀನಿ ನೋಡ್ಕೊಳ್ಳಿ. ಎಲ್ಲ ಪೂರ್ತಿ ನಿಮ್ಗೆ ಹೇಳ್ಬೇಕು ಅಂದರೆ ತುಂಬ ಸಮಯ ಹಿಡಿಯುತ್ತೆ. ಕೆಲವೊಂದು ಪದಾರ್ಥಗಳನ್ನ ಮೈನ್ ಆಗಿರೋದನ್ನ ಏನೇನು ಅಂತ ಹೇಳ್ತೀನಿ ನೋಡಿದ್ರೆ, ಹಲವೇರ ಬೆಟ್ಟದ ನೆಲ್ಲಿಕಾಯಿ ಎಲೆಗಳು ಮತ್ತು ನಾಡು ನೆಲ್ಲಿಕಾಯಿ ಎಲೆಗಳು ಮತ್ತು ಐದು ಬಗೆಯ ತುಳಸಿ, ಇನ್ನು ಮತ್ತು ಇದಕ್ಕೆ ಇನ್ನು ಬಹಳಷ್ಟು ಪದಾರ್ಥಗಳು ಮುಖ್ಯವಾಗಿ ಬೇಕಾಗಿರೋದು ನೋಡಿ, ದಾಸವಾಳ, ದಾಸವಾಳದ ಎಲೆಗಳು, ಆಮೇಲೆ ಬ್ರಾಹ್ಮಿ ಸರಸ್ವತಿ, ಬ್ರಾಹ್ಮಿ ಸರಸ್ವತಿ ಅಂತ ಸಿಗುತ್ತೆ, ಅದನ್ನು ಹಾಕಿದ್ದೀವಿ. ಅಂದ್ರೆ ಇದು ಒಂದೊಲ್ಗೆ ಸೊಪ್ಪು ಅಂತ ಕರೀತಾರೆ, ಅದನ್ನು ಹಾಕಿದ್ದೀವಿ. ಮತ್ತು ವೀಳ್ಯದೆಲೆ, ಸೀಬಿಕಾಯಿ ಎಲೆ ಮತ್ತು ಇದು ದಾಳಿಂಬೆ ಎಲೆಗಳು, ಆಮೇಲೆ ದಪ್ಪ ಈರುಳ್ಳಿ, ಸಣ್ಣ ಈರುಳ್ಳಿ, ಇನ್ನು ಹಲವಾರು ಬಗೆಗಳನ್ನ ಐಟಮ್ಗಳನ್ನ ಇದಕ್ಕೆ ಹಾಕಿದ್ದೀವಿ. ಟೋಟಲು ಇದರಲ್ಲಿ ಎಪ್ಪತ್ತು ಪದಾರ್ಥಗಳಿದೆ. ಇಲ್ಲಿ ಟೋಟಲ್ ಹತ್ತು ಪದಾರ್ಥಗಳು ಇದೆ. ಮತ್ತು ಶುದ್ಧವಾಗಿರುವಂತ ತಗೊಳ್ಳಿರುವಂತ ಕೊಬ್ಬರಿ ಎಣ್ಣೆ ಇದೆ ಮತ್ತು ಒಂದು ಬಾಟಲು ಕೈ ಎಣ್ಣೆ ಇದೆ. ಇದು ಒಂದು ಬಾಟಲು ಬಾದಾಮಿ ಎಣ್ಣೆ ಇದೆ. ನೋಡಿ, ಇದು ಭೃಂಗರಾಜ ಚೂರ್ಣ, ಇದು ಬಾವಂಚ, ಇದು ಬಂದು ನಿಮಗೆ ಅಂಟುವಾಳದ ಕಾಯಿ, ಸೀಗೆಕಾಯಿ ಎಲೆ ಮತ್ತು ತ್ರಿಫಲ ಚೂರ್ಣಕ್ಕೆ ಹಾಕುವಂಥ ಅರಳಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಸುಳ್ಳಿಪಟ್ಟೆ ಅಂತ ಅಂದ್ಬಿಟ್ಟು ಬರುತ್ತೆ ಅದು, ಇಂಡಿಗೋ ಚೂರ್ಣ, ತ್ರಿಫಲ ಚೂರ್ಣ ಮತ್ತು ಇದು ತುಳಸಿ ಪುಡಿ, ಬೆಟ್ಟದ ನೆಲ್ಲಿಕಾಯಿ ಚೂರ್ಣ, ದಾಸವಾಳ ಮತ್ತು ಗುಲಾಬಿ ಒಣಗಿಸಿ ಪುಡಿ ಮಾಡಿರುವಂಥ ಪುಡಿ, ಇದು ಲಾವಂಚ, ಇದು ಸುರುಳಿಪಟ್ಟೆ, ಇದು ಬಂದು ಕರಿ ಎಳ್ಳು, ಮೆಂತ್ಯ. ಇದು ಮೇಯ್ನಾಗಿ ಬೇಕಾಗಿರುವಂಥ ಆಯುರ್ವೇದಿಕ್ ಶಾಪಲ್ಲಿ ಸಿಗುವಂಥ ಐಟಮು. ಈ ಪದಾರ್ಥಗಳನ್ನೆಲ್ಲ ಹಾಕಿ ಇದನ್ನ ರುಬ್ಕೋಬೇಕು. ಇನ್ನೂ ಒಂದಷ್ಟು ಐಟಮ್ಗಳಿದೆ ಇದರಲ್ಲಿ. ಗಾಳಿ ಮರದ ಎಲೆಗಳು ಅಂತ ಸಿಗ್ತವೆ ಮತ್ತು ಗೋರಖ್ ಮುಂಡಿ ಅಂತ ಸಿಗುತ್ತೆ. ಇದೆಲ್ಲ ಕಾಡಲ್ಲಿ ಸಿಗುವಂಥದ್ದು. ಮತ್ತು ಎಡಮುಖಿ ಬಲಮುಖಿ ಎಲೆಗಳು ಅಂತ ತುಂಬಾ ಇದೆ. ಅದನ್ನೆಲ್ಲ ನಾವು ಫೋಟೋ ಸಮೇತ ಹಾಕ್ಬೇಕು ಅಂದ್ರೆ ಸಮಯ ಹಿಡಿಯುತ್ತೆ ಮತ್ತು ಅದು ಗೂಗಲಲ್ಲಿ ಇದೆಲ್ಲ ಸಿಗೋದಿಲ್ಲ. ಅದರಿಂದ ಹೆಸರುಗಳು ಮಾತ್ರ ಹೇಳ್ತಾ ಇದ್ದೀನಿ. ಟೋಟಲ್ ಇಲ್ಲಿ ಎಪ್ಪತ್ತಿದೆ, ಇಲ್ಲಿ ಹತ್ತು ಪದಾರ್ಥಗಳಿದೆ. ಶುದ್ಧವಾಗಿರುವಂಥ ಕೊಬ್ಬರಿ ಎಣ್ಣೆ ಹತ್ತು ಲೀಟರ್ ತಗೊಂಡಿದ್ದೀವಿ, ಆಗ್ಲೇ ಹೇಳ್ದಂಗೆ. ಒಂದು ಲೀಟ್ರು ಕೈ ಎಣ್ಣೆ ತಗೊಂಡಿದ್ದೀವಿ, ಒಂದು ಲೀಟ್ರು ಬಾದಾಮಿ ಎಣ್ಣೆನ ತಗೊಂಡಿದ್ದೀವಿ.
ನೋಡಿ ಸ್ನೇಹಿತರೆ, ಆವಾಗಲೇ ಹೇಳ್ದಂಗೆ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಒಂದು ಪಾತ್ರೆಗೆ ಏನೇನು ಹಾಕೋಬೇಕು ಅಂತ ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಹಾಗೆ ನೋಡ್ತಾ ಇರಿ. ನೋಡಿ, ಅದಕ್ಕೇನೆ ಒಂದು ಲೀಟ್ರು ಹರಳೆಣ್ಣೆ ಅಂದರೆ ಕೈ ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ಈಗ ಒಂದು ಲೀಟ್ರ್ ಇದಕ್ಕೆ ಬಾದಾಮಿ ಎಣ್ಣೆನ ಹಾಕ್ತಾ ಇದ್ದೀನಿ. ನೀಟಾಗಿ ಎಲ್ಲ ನೀಟಾಗಿ ಕಲಿಸ್ಕೊಂಡು ಈ ಥರ ಆ ಎಣ್ಣೆಗೆ ಮಿಕ್ಸ್ ಮಾಡ್ಬೇಕೀಗ. ನೋಡ್ಕೊಳ್ಳಿ, ಎಲ್ಲ ಹಾಕ್ತಾ ಇದ್ದೀನಿ ಈಗ ಅದಕ್ಕೆ ಎಲ್ಲವನ್ನು ಹಾಕ್ತಾ ಇದ್ದೀನಿ.
Go, let's go.
ಆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಚೆನ್ನಾಗಿ ಹಾಕಿ ಈ ಥರ ಕಲಿಸ್ಕೊಂಡಿದ್ದೀನಿ. ನೋಡ್ಕೋಬೋದು ಈ ಥರ ಎಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಈಗ ಸ್ಟವ್ ಏನು ನಾವು ಹಚ್ಚಿಲ್ಲ, ನಾವು ಪೇಸ್ಟ್ನ ಈ ಕಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೇನೆ ಈಗ ಒಂದೊಂದು ಒಂದೊಂದು ಪೌಡ್ರ್ ಏನೇನು ಹಾಕ್ತೀನಿ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ನೋಡಿ, ಇದನ್ನ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ನೋಡಿ ಸ್ನೇಹಿತರೆ, ಆವಾಗ ನಾನು ಏನೇನು ಹೇಳಿದೆ, ಕವರಲ್ಲೇ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೋ ಅದಷ್ಟು ಪದಾರ್ಥನೂ ಇದರಲ್ಲಿದೆ. ಇದನ್ನೆಲ್ಲ ಹಾಕಿ ನಾವು ಸ್ಟವ್ ಇನ್ನೂ ಹಚ್ಚಿಲ್ಲ, ಅದನ್ನ ಕಳಿಸ್ಕೋಬೇಕೀಗ. ಎಲ್ಲ ಹಾಕ್ತಾ ಇದ್ದೀನಿ ಈಗ. ಎಲ್ಲವನ್ನು ಇದಕ್ಕೆ ಹಾಕಿದ್ದೀನಿ ನೋಡಿ. ಈಗ ಇದನ್ನ ನೀಟಾಗಿ ಕಲಿಸ್ಬಿಟ್ಟು ಒಂದು ಟೂ ಅವರ್ಸು ಹಾಗೆ ಇಡ್ಬೇಕು ಇದನ್ನ. ಆಮೇಲೆ ಕಾಯ್ಸಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕುದೀತಾ ಕುದೀತಾ ಹಂಗೆ ಹಾಕ್ತು ಅಂದಾಗ ಎಣ್ಣೆ ಜಾಸ್ತಿ ತಗೊಳುತ್ತೆ, ಪದಾರ್ಥಗಳು ಎಣ್ಣೆ ಜಾಸ್ತಿ ಕೇಳುತ್ತೆ. ಈ ರೀತಿ ಮಾಡಿದಾಗ ನಮಗೆ ಸುಮಾರು ಈಗ ನಾವು ಹದಿನೈದು ಲೀಟರ್ ಟೋಟಲ್ ತಗೋ, ಈಗ ಹನ್ನೊಂದು ಹದಿಮೂರು ಲೀಟರ್ ನಾವು ತಗೋತೀವಿ ಅಂತಂದ್ರೆ ಆ ರೀತಿ ಮಾಡಿದಾಗ ನಮ್ಗೆ ಸಿಕ್ಕದೆ ಬರೀ ನಾಲ್ಕರಿಂದ ಐದು ಲೀಟರ್ ಅಷ್ಟೇನೆ. ಈ ರೀತಿ ಮಾಡಿದಾಗ ಒಂದು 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 ಲೀಟರ್ ಜಾಸ್ತಿ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ನೀವು ಮನೇಲಿ ಮಾಡ್ಕೋಬೇಕು ಅಂದ್ರೆ ಈ ರೀತಿ ಈ ಮೆಥಡ್ ಅನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಅದನ್ನ ಕಲಿಸ್ತಾ ಇದ್ದೀನಿ ಈಗ. ನೋಡ್ಬೋದು, ಈಗ ಎಲ್ಲ ನೀಟಾಗಿ ಅದನ್ನ ಕಲಿಸ್ತಾ ಇದ್ದೀನಿ. ಗಂಟಿಲ್ದರ ರೀತಿ ಕಲಿಸ್ಕೋಬೇಕು. ನೋಡಿ, ಇವಾಗಲೇ ನೀರು ನೋಡಿ, ಎಣ್ಣೆ ಈಗಲೇ ಕಪ್ಪು ಬಣ್ಣಕ್ಕೆ ತಿರುಗ್ಬಿಡ್ತು ಅಷ್ಟು ಬೇಗ. ಇಲ್ಲಿ ನೋಡ್ಬೋದು ನೀವು, ಈ ಪೌಡರ್ ಹಾಕಿದ ತಕ್ಷಣ ಎಲ್ಲ ಕಪ್ಪು ಬಣ್ಣಕ್ಕೆ ತಿರುಗ್ತು.
ನೋಡ್ಬೋದು ಇಲ್ಲಿ ನೋಡಿ ಯಾವ ರೀತಿ ಕಪ್ಪು ಬಣ್ಣಕ್ಕೆ ತಿರುಗ್ತು. ಇದನ್ನ ಎರಡು ಗಂಟೆಗಳ ಕಾಲ ಹಾಗೆ ಅದನ್ನ ಬಿಡಬೇಕು. ಇದನ್ನ ನೀಟಾಗಿ ನೋಡಿ ನಾ ನೋಡಿ ಇನ್ನೂ ಎಣ್ಣೆ ಕಾಯಿಸೇ ಇಲ್ಲ, ಆಗ್ಲೇ ನೋಡಿ ಕಪ್ಪು ಬಣ್ಣಕ್ಕೆ ತಿರುಗ್ತು ಇದು. ಅಷ್ಟು ಇನ್ನು ಎರಡು ಗಂಟೆ ಟೈಮ್ ಹಾಗೆ ಬಿಟ್ರೆ ಅದ್ರ ಅಂಶಗಳು ಪೂರ್ತಿ ಅದಕ್ಕೆ ಬಿಡುತ್ತೆ. ಆಮೇಲೆ ನಾವು ಕಾಯಿಸಿದಾಗ ಒಂದು ಒಳ್ಳೆ ಸೂಪರ್ ಆಗಿರೋ ಅಂತ ಹೇರ್ ಆಯಿಲ್ ನಮಗೆ ರೆಡಿ ಆಗುತ್ತೆ. ನೋಡಿ ಹಚ್ಚಿದ್ವಿ. ಈಗ ಎರಡು ಗಂಟೆ ಟೈಮ್ ಆಯಿತು ನಾವು ಮಡಗಿ ಇದನ್ನ. ಈಗ ಇದನ್ನ ಮಡಗಿ ಟೂ ಅವರ್ಸ್ ಆಗಿದೆ, ಎರಡು ಗಂಟೆ ಆಗಿದೆ. ಈಗ ನಾವು ಹಚ್ಚಿ ಇದನ್ನ ಕಾಯಿಸಕ್ಕೆ ಇಡೋಣ. ಈಗ ನೋಡಿ ಸ್ನೇಹಿತರೆ, ಈಗ ಎಣ್ಣೆ ಕಾಯೋದಕ್ಕೆ ಕನಿಷ್ಠ ಪಕ್ಷ ಮೂರು ಗಂಟೆ ಟೈಮ್ ಬೇಕು. ಮೂರು ಗಂಟೆ ಸಣ್ಣದಾಗಿ ಮೂರು ಗಂಟೆ ಟೈಮ್ ಕಾಲ ಅದನ್ನ ಚೆನ್ನಾಗಿ ಸಣ್ಣ ಇದರಲ್ಲಿ ಕುದಿಬೇಕು. ಅದನ್ನ ಹಾಗೆ ಮಧ್ಯ ಮಧ್ಯೆ ನಾವು ಇದನ್ನ ಕೈ ಆಡಿಸ್ತಾ ಇರಬೇಕು. ಈ ರೀತಿ ಕೈ ಆಡಿಸ್ತಾ ಇತ್ತು ಅಂತಂದಾಗ ನಮ್ಗೆ ಸೂಪರ್ ಆಗಿರೋಂಥ ಎಣ್ಣೆ ರೆಡಿ ಆಗುತ್ತೆ. ನೋಡಿ, ಇನ್ನೇನು ನಮ್ದು ಎಣ್ಣೆ ರೆಡಿ ಆಗ್ತಾ ಬರ್ತಾ ಇದೆ. ಆ ಎಣ್ಣೆ ರೆಡಿ ಆದ್ಮೇಲೆ ನಲವತ್ತೆಂಟು ಗಂಟೆಗಳ ಕಾಲ ಹಾಗೆ ಅದನ್ನ ಇಡಬೇಕು. ಆಮೇಲೆ ಅದನ್ನ ನಾವು ಬಳಸಕ್ಕೆ ನಮ್ಗೆ ಸರಿಯಾಗಿದೆ ಅಂತ ಅರ್ಥ. ಇದ್ರಲ್ಲಿ ಏನಪ್ಪ ಒಂದು ವಿಶೇಷ ಅಂತಂದ್ರೆ, ನೀವು ನೂರು ಎಮ್ ಎಲ್ಗೆ ಇನ್ನೂರು ಎಮ್ ಎಲ್ ಪ್ಯೂರ್ ಕೋಕೋನಟ್ ಆಯಿಲ್ನ ಮಿಕ್ಸ್ ಮಾಡಿ ತಲೆಗೆ ಹಚ್ಕೋಬೋದು. ಸೇಮ್ ಅದೇ ರೀತಿ ಪವರ್ ಇರುತ್ತೆ, ಯಾವುದೇ ರೀತಿ ಪವರ್ ಕಮ್ಮಿ ಆಗ ಕಮ್ಮಿ ಆಗೋದಿಲ್ಲ ಅದರಲ್ಲಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ನಮ್ಮ Halli Mane Arogya channel YouTube channel subscriber ಆಗಿ ಲೈಕ್ ನೀಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೂ ಹಲವಷ್ಟು ವಿಡಿಯೋಗಳನ್ನು ಹೇರ್ ಫಾಲ್ಗಾಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳಿರ್ಬೋದು, ಕಂಟಿನ್ಯೂ ಆಗಿ ಒಂದೊಂದೊಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ಹಾಂ.